ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ, ಅದು ಕೂಡ ಮದುವೆ ಮನೆ ಶೈಲಿ ಒಳಗೆ ಅಗದಿ ರುಚಿಯಾಗಿರ್ತೈತೆ ರೀ. ಜೊತೆಗೆ ಅಗದಿ ಸರಳ ವಿಧಾನ, ಕಡಿಮೆ ಟೈಮ್ದಾಗೂ ಆಗ್ತೈತಿ. ಬರ್ರಿ ಹಂಗಾದ್ರೆ ಈ ಬದನೆಕಾಯಿ ಎಣ್ಣೆಗಾಯಿ ಅದು ಕೂಡ ಮದುವೆ ಫಂಕ್ಷನ್ ಒಳಗೆಲ್ಲ ಹೆಂಗೆ ಮಾಡಿರ್ತಾರಲ್ರಿ, ಅದೇ ಥರ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೋಬೇಕಾಗ್ತೈತಿ. ಬದನೆಕಾಯಿ ಎಣ್ಣೆಗಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ್ನ ಟೇಸ್ಟ್ ರೀ. ಎಣ್ಣೆ ಚೆಂದಾಗಿ ಕಾದ್ಮೇಲೆ 1 ಚಮಚ ಜೀರಿಗೆ, ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ 4 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, 2 ಎಸಳಷ್ಟು ಕರಿಬೇವನ್ನು ಸೇರಿಸ್ಕೊಳತತಿ. ಅದಾದಮೇಲೆ ಅರ್ಧ ಚಮಚದಷ್ಟು ಅರಿಶಿನ. ಈಗ ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಕಲರ್ ಏನು ಚೇಂಜ್ ಆಗೋದು ಬೇಕಾಗಿಲ್ಲ ಉಳ್ಳಾಗಡ್ಡಿದು. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕಪ್ಪ ಅಂದ್ರೆ ಇನ್ನೊಂದೆರಡು ಉಳ್ಳಾಗಡ್ಡಿನ ಸೇರಿಸ್ಕೋಬೋದು. ಹಂಗೆ ಜಾಸ್ತಿ ಗ್ರೇವಿ ಬೇಡ ಅಂದ್ರೆ ಇಷ್ಟು ಉಳ್ಳಾಗಡ್ಡಿ ಸೇರಿಸ್ಕೊಂಡ್ರೆ ಸಾಕು. ಈಗ ನೋಡಿರಿ, ಅದಾದಮೇಲೆ ನೆಕ್ಸ್ಟು ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಳತತಿ. ಅದಾದಮೇಲೆ 1 ಇಂಚಷ್ಟು ಶುಂಠಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊರಿ. ಕೆಲವೊಬ್ಬರು ಖಾರ ಖಾರವಾಗಿ ಇರ್ಬೇಕಂತ ಇಷ್ಟಪಡ್ತಾರೋ, ಇನ್ನೂ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಕೂಡ ನೀವು ಸೇರಿಸ್ಕೋಬೋದು. ಏನಾದರೂ ಬದನೆಕಾಯಿ ಎಣ್ಣೆಗಾಯಿ ಸ್ವಲ್ಪ ಖಾರ ಆದ್ರನ ಟೇಸ್ಟು. ಉತ್ತರ ಕರ್ನಾಟಕದ ಅಡುಗೆ ಪ್ರತಿಯೊಂದು ಖಾರ ಖಾರವಾಗೇ ಇರ್ತಾವ್ರಿ. ಸೊ ನಿಮಗೆ ಇನ್ನೂ ಸ್ಪೈಸಿಯಾಗಿ ಬೇಕು ಅಂದ್ರೆ ಹಸಿಮೆಣ್ಸಿನ್ಕಾಯಿನ ಇನ್ನೂ ಜಾಸ್ತಿ ಸೇರಿಸ್ಕೋಬೋದು. ಈಗ ಅದಾದಮೇಲೆ ನೋಡಿರಿ, ನೆಕ್ಸ್ಟು ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸ್ಕೊಳತತಿ. ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಸೇರಿಸ್ಕೊಂಡೇವಿ ಅಂದಮೇಲೆ ಸ್ವಲ್ಪ ಬೆಲ್ಲ ಇರಲೇಬೇಕು. ಈಗ ಲೈಟಾಗಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಭಾಳ ಈಸಿ ರೀ, ಭಾಳ ಸರಳ. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ಬಟ್ ಮದುವೆ ಮನೆ ಶೈಲಿ ಒಳಗೆ ಮಾಡಬೇಕು ಅಂದರೆ ನೀವು ಈ ರೀತಿ ಮಾಡ್ಕೋಬೇಕಾಗ್ತೈತಿ. ಈಗ ಅದಾದಮೇಲೆ ಸ್ವಲ್ಪ ಗರಂ ಮಸಾಲೆ ಸೇರಿಸ್ಕೊಳತತಿ, 1 ಚಮಚದಷ್ಟು ಧನಿಯಾ ಪುಡಿ, ಫೈನಲ್ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕ್ರಿ. ಇದಕ್ಕಿಂತ ಹೆಚ್ಚು ಒಗ್ಗರಣೆನ ಫ್ರೈ ಮಾಡ್ಕೋಬಾರ್ದು. ಜಸ್ಟ್ ಎಣ್ಣೆ ಒಳಗೆ 1-2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಅಗದಿ ಕಡಿಮೆ ಅಂದ್ರೆ ಕಡಿಮೆ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಇಷ್ಟಾದ್ರೆ ಮಸಾಲೆ ರೆಡಿ ಆದಂಗೆ ನೋಡ್ರಿ. ಒಗ್ಗರಣೆನ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಈಗ ಒಗ್ಗರಣೆ ತಣ್ಣಗಾಗುವಷ್ಟೊತ್ತಿಗೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಷ್ಟು ತುರ್ಕೊಂಡಿರುವಂತಹ ಒಣ ಕೊಬ್ಬರಿ ಸೇರಿಸ್ಕೋಬೇಕು. ಅದಾದಮೇಲೆ ಅರ್ಧ ಕಪ್ಪಷ್ಟು ಬಿಳಿ ಎಳ್ಳು, ಹಂಗೆ ಅರ್ಧ ಕಪ್ಪಷ್ಟು ಶೇಂಗಾ ಸೇರಿಸ್ಕೊಳತತಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನು ಪೂರ್ತಿ ಸಣ್ಣಗೆ ರುಬ್ಕೋಬೇಕ್ರಿ. ಸಣ್ಣಗೆ ರುಬ್ಕೊಂಡ್ರನ ಮಸಾಲೆ ಬದನೆಕಾಯಿಗೆ ಅಂಟ್ಕೋತತಿ. ಸೊ ನೋಡ್ರಿ, ಈಗ ಮಸಾಲೆ ಯಾವ ರೀತಿ ರುಬ್ಕೊಳತ್ತಂತ ತೋರ್ಸತತ್ ನಿಮ್ಗೆ. ಈ ರೀತಿ ನುಣ್ಣಗೆ ಸಣ್ಣಗೆ ರುಬ್ಕೊಂಡಿರಬೇಕು. ಈಗ ನೋಡ್ರಿ, ಮಸಾಲೆ ಪೂರ್ತಿಯಾಗಿ ತಣ್ಣಗಾಗೈತಿ, ಮಿಕ್ಸಿ ಜಾರಿಗೆ ಸೇರಿಸ್ಕೊಳತತಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತರಿ ತರಿಯಾಗಿ ರುಬ್ಕೋಬೇಕಾಗ್ತೈತಿ, ಪೂರ್ತಿ ನುಣ್ಣಗೆ ಅಂತೂ ರುಬ್ಕೊಳ್ಳಬಾರ್ದು. ಈಗ ನೋಡ್ರಿ, ಮಸಾಲೆನ ಯಾವ ರೀತಿ ರುಬ್ಕೊಳತ್ತಂತ ತೋರ್ಸತತಿ. ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿರಬೇಕು. ಇದಕ್ಕೀಗ ಆಲ್ರೆಡಿ ಶೇಂಗಾ, ಎಳ್ಳು, ಒಣ ಕೊಬ್ಬರಿ ಪುಡಿ ಏನು ಮಾಡಿಟ್ಟಿದ್ವಲ್ಲ ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳತತಿ. ಈಗ ಮಿಕ್ಸಿ ಜಾರ್ ಒಳಗೆ ಚೆಂದಾಗೆ ಈ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು. ನಾವು ಮನೆ ಒಳಗಾದ್ರೆ ಮಸಾಲೆನ ತುಂಬಿ ಮಾಡ್ಕೊಳಕ್ಕೆ ಟೈಮ್ ಇರ್ತೈತೆ ರೀ ಬದನೆಕಾಯಿ ಎಣ್ಗಾಯಿಗೆ. ಆದ್ರೆ ಮದುವೆ ಮನೆ ಒಳಗೆ ಆಗಲಿ ಫಂಕ್ಷನ್ಗೊಳದಾಗ ಆಗಲಿ ತುಂಬಿ ಮಾಡುವಷ್ಟು ಟೈಮ್ ಇರೋದಿಲ್ಲ. ಹಾಗಾಗಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಇದ ಮೆಥಡ್ ಒಳಗೆ ಮಾಡ್ತಾರೆ. ಈಗ ಆಲ್ರೆಡಿ ನಾವು ಕಡಾಯಿ ಒಳಗೆ ಏನು ಮಸಾಲೆ ಮಾಡಿ ಇಟ್ಕೊಂಡಿದ್ವಲ್ರಿ, ಅದ ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡು ಬದನೆಕಾಯಿಗಳನ್ನು ಸೇರಿಸ್ಕೊಳತ್ತತಿ. ಹಿಂದಿನ ಸೈಡ್ 4 ಸೈಡು ಕಟ್ ಮಾಡೈತಿ. ನೀವು ಬೇಕು ಅಂದ್ರೆ ಅಲ್ಲಿ ಮಸಾಲೆ ತುಂಬಿ ಮಾಡ್ಕೋಬೋದು, ಇಲ್ಲ ಅಂದ್ರೆ ಈ ರೀತಿ ಎಣ್ಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತತಿ. ಡೈರೆಕ್ಟ್ ಬದನೆಕಾಯಿ ಜೊತೆ ಮಸಾಲೆ ಹಾಕಿ ಮಾಡೋದ್ರಿಂದ ಬದನೆಕಾಯಿ ಹಸಿ ಹಸಿ ಉಳಿದು ಬಿಡ್ತಾವೆ. ಸೊ ಹಾಗಾಗಿ ಲೈಟಾಗಿ ಬದನೆಕಾಯಿನ ಫ್ರೈ ಮಾಡ್ಕೋಬೇಕು ಒಂದು 5 ನಿಮಿಷ. ನೋಡಿರಿ, ಇಷ್ಟಾದ್ರೆ ಸಾಕು. ಇದಕ್ಕೀಗ ಮಸಾಲೆನ ಸೇರಿಸ್ಕೋಬೇಕು. ಆಲ್ರೆಡಿ ಮಾಡಿಟ್ಕೊಂಡಿದ್ವಲ್ರಿ ಮಸಾಲೆನ ಬದನೆಕಾಯಿ ಜೊತೆ ಸೇರಿಸ್ಕೋಬೇಕಾಗ್ತತಿ. ಟೈಮ್ ಇದ್ರೆ ನಿಮಗೆ ಇನ್ನೂ ಡಿಫ್ರೆಂಟಾಗಿ ಬೇಕಪ್ಪ ಅಂದ್ರೆ ಮಸಾಲೆನ ತುಂಬಿ ಮಾಡ್ಬೋದು, ಅಷ್ಟೇ ಡಿಫ್ರೆನ್ಸು. ಸೇಮ್ ಇದೇ ಮೆಥಡ್ ಒಳಗನ ಮಾಡ್ಬೋದು ನೀವು. ಈಗ ಚೆಂದಾಗೆ ಒಂದು ರೌಂಡ್ ಮಸಾಲೆ ಜೊತೆ ಬದನೆಕಾಯಿನ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಬೇಕು. ಬದನೆಕಾಯಿ ಉಪ್ಪು ಖಾರ ಎಲ್ಲ ಚೆಂದಾಗೆ ಹಿಡಿಬೇಕ್ರಿ. ಅಲ್ಲಿವರೆಗೂ 1-2 ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ನೀರನ್ನು ನೋಡ್ಕೊಂಡು ಸೇರಿಸ್ಕೋರಿ. ನಾವು ಪೌಡ್ರ್ ಸೇರಿಸಿದೇವಲ್ರಿ, ಶೇಂಗಾ, ಎಳ್ಳು ಮತ್ತು ಒಣ ಕೊಬ್ಬರಿ ಪೌಡ್ರ್ ಸೇರಿಸಿರೋದ್ರಿಂದ ಗ್ರೇವಿ ಥಿಕ್ಕಾಗಿ ಬರ್ತೈತಿ. ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಸೇರಿಸಿದ್ರು ಏನು ತೊಂದರೆ ಇಲ್ಲ, ಕುದ್ಮೇಲೆ ಗಟ್ಟಿ ಆಗೇ ಆಗ್ತೈತಿ. ಸೊ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ಬರು ಮಸಾಲೆ ಖಾರ ಹಾಕಿನೂ ಮಾಡ್ತಾರೆ ರೀ. ಹೆಚ್ಚಾಗಿ ಹಸಿ ಖಾರ ಹಾಕಿ ಮಾಡಿದ್ರನ ಇದು ಟೇಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರನ ಬದನೆಕಾಯಿ ಎಣ್ಗಾಯಿ ಟೇಸ್ಟು. ಈಗ ಬದನೆಕಾಯಿನ ಒಂದು 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೋಬೇಕಾಗ್ತೈತೆ ರೀ. ಸೊ ನೋಡಿರಿ, ಈಗ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ 8 ನಿಮಿಷ ಕುದ್ದಾಯಿತು. ಸ್ವಲ್ಪ ನೋಡ್ಕೊತಾನೆ ಇರ್ಬೇಕಾಗ್ತದೆ ರೀ ಬದನೆಕಾಯಿ, ಯಾಕಂದ್ರೆ ಬೇಗ ಕುದ್ಬಿಡ್ತೈತೆ ಬದನೆಕಾಯಿ, ಹಾಗಾಗಿ ನೋಡ್ತಾನೆ ಇರಬೇಕು. ನೋಡಿರಿ, ಇಷ್ಟು ಪ್ರೆಸ್ ಮಾಡಿದ್ರೆ ಚಮಚ ಒಳಗೆ ಹೋಗತೈತಿ, ಹಂಗಂದ್ರೆ ಬದ್ನೆಕಾಯಿ ಕುದ್ದೈತೆ ಅಂದಂಗೆ. ಕೆಲವೊಬ್ಬರು ಬದನೆಕಾಯಿ ಎಣ್ಣೆ ಗಟ್ಟಿ ಇದ್ರೆ ಇಷ್ಟಪಡ್ತಾರೆ, ಕೆಲವೊಬ್ರು ಮೆತ್ತಗೆ ಕುದಿಸ್ಕೊಂಡ್ರೆ ಇಷ್ಟಪಡ್ತಾರೆ. ಸೊ ನೋಡಿಕೊಂಡು ನೀವು ಕುದಿಸ್ಕೋಬೋದು. ಸೊ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಉತ್ತರ ಕರ್ನಾಟಕದ ಫಂಕ್ಷನ್ಗಳೊಳಗೆ ಯಾವ ರೀತಿ ಮಾಡ್ತಾರಲ್ರಿ ಅದೇ ರೀತಿ ಬರ್ತೈತೆ ನೋಡ್ರಿ ಬದನೆಕಾಯಿ ಎಣ್ಗಾಯಿ. ಸೊ ಅಗದಿ ರುಚಿಯಾಗಿರ್ತೈತಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಹಂಗೆ ಇವತ್ತಿನ ರೆಸಿಪಿ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಸಿಗೋಣ ಮತ್ತೊಂದು ಮಗದಷ್ಟು ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.